തനു നിന്നതു മനവും നിന്നതു തനു നിന്നതു മനവും നിന്നതു എന്ന ജീവന ജീവനു നിന്നു നു നിന്നവന ഋണവും മാത്ര തനു ಶಾಂತಿ ಗುಡ್ ಮಾರ್ನಿಂಗ್ ಮುರುಳಿ ದಿನಾಂಕ ಇಪ್ಪತ್ನಾಲ್ಕು ಏಳು ಎರಡ್ ಸಾವಿರದ ಇಪ್ಪತ್ತೈದು ಪ್ರಾತಃ ಮುರಳಿ ತಂದೆ ನೆನಪಿದೆಯಾ ಮಧುಬನ ಮುರುಳಿಯ ಸಾರ ಮಧುರ ಮಕ್ಕಳೇ ನೀವು ಈ ವಿದ್ಯೆಯಿಂದ ತಮ್ಮ ಶಾಂತಿ ಮೂಲಕ ಸುಖಧಾಮಕ್ಕೆ ಹೋಗುತ್ತೀರಿ ಇದೇ ನಿಮ್ಮ ಧ್ಯೇಯವಾಗಿದೆ ಇದನೆಂದೂ ಮರೆಯಬಾರದು ಬಾಬಾ ಪ್ರಶ್ನೆ ಕೇಳ್ತಾ ಇದ್ರೆ ನೀವು ಮಕ್ಕಳೇ ಸಾಕ್ಷಿಯಾಗಿ ಈ ಸಮಯದ ನಾಟಕದ ಯಾವ ದೃಶ್ಯವನ್ನು ನೋಡುತ್ತಿದ್ದೀರಿ ಬಾಬಾ ಉತ್ತರ ತಿಳಿಸ್ಕೊಡ್ತಾ ಇದ್ರೆ ಈ ಸಮಯದ ನಾಟಕದಲ್ಲಿ ಸಂಪೂರ್ಣ ದುಃಖದ ದೃಶ್ಯವಿದೆ ಒಂದು ವೇಳೆ ಯಾರಿಗಾದರೂ ಸುಖವಿದ್ದರೂ ಸಹ ಅದು ಅಲ್ಪ ಕಾಲದ ಕಾಗವಿಷ್ಟ ಸಮಾನ ಉಳಿದೆಲ್ಲವೂ ದುಃಖವೇ ದುಃಖವಿದೆ ನೀವು ಮಕ್ಕಳು ಈಗ ಪ್ರಕಾಶದಲ್ಲಿ ಬಂದಿದ್ದೀರಿ ನಿಮಗೆ ತಿಳಿದಿದೆ ಕ್ಷಣ ಪ್ರತಿ ಕ್ಷಣ ಬೇಹದ್ದಿನ ಸೃಷ್ಟಿಚಕ್ರವು ಸುತ್ತುತ್ತಾ ಇರುತ್ತದೆ ಒಂದು ದಿನದ ಇನ್ನೊಂದು ದಿನಕ್ಕೆ ಹೋಲುವುದಿಲ್ಲ ಇಡೀ ಪ್ರಪಂಚದ ಚಟುವಟಿಕೆಗಳು ಬದಲಾಗುತ್ತಿರುತ್ತವೆ ಹೊಸ ದೃಶ್ಯವು ಬರುತ್ತಿರುತ್ತದೆ ಡಬಲ್ ಓಂ ಶಾಂತಿ ಒಂದೇದೇ ಒನ್ನದಾಗಿ ತಂದೆಯು ಸ್ವಧರ್ಮದಲ್ಲಿ ಸ್ಥಿತರಾಗುತ್ತಾರೆ ಎರಡನೆಯದು ಮಕ್ಕಳಿಗೂ ಸಹ ಸ್ವಧರ್ಮದಲ್ಲಿ ಸ್ಥಿತರಾಗಿ ಮತ್ತು ತಂದೆಯನ್ನು ನೆನಪು ಮಾಡಿ ಎಂದು ಹೇಳುತ್ತಾರೆ ಸ್ವಧರ್ಮದಲ್ಲಿ ಸ್ಥಿತರಾಗಿ ಎಂದು ಮತ್ತಾರು ಹೇಳಲು ಸಾಧ್ಯವಿಲ್ಲ ನೀವು ಮಕ್ಕಳ ಬುದ್ಧಿಯಲ್ಲಿ ನಿಶ್ಚಯವಿದೆ ನಿಶ್ಚಯ ಬುದ್ಧಿ ವಿಜಯಂತಿ ಅವರೇ ವಿಜಯವನ್ನು ಹೊಂದುತ್ತಾರೆ ವಿಜಯದು ತಂದೆಯ ಆಸ್ತಿಯ ವಿಜಯ ಸ್ವರ್ಗದಲ್ಲಿ ಹೋಗುವುದು ತಂದೆ ಆಸ್ತಿಯ ಮೇಲೆ ವಿಜಯವನ್ನು ಪಡೆಯುವುದಾಗಿದೆ ಆದರೆ ಪದವಿಗಾಗಿ ಪುರುಷಾರ್ಥ ಮಾಡಬೇಕಾಗಿದೆ ಸ್ವರ್ಗದಲ್ಲಿ ಹೋಗುವುದಂತೂ ಅವಶ್ಯಕ ಮಕ್ಕಳಿಗೆ ತಿಳಿದಿದೆ ಇದು ಚೀಚಿ ಪ್ರಪಂಚವಾಗಿದೆ ಇನ್ನೂ ಬಹಳಷ್ಟು ದುಃಖವು ಬರುದಿದೆ ನಾಟಕದ ಚಕ್ರವನ್ನು ಸಹ ನೀವು ಅರಿತಿದ್ದೀರಿ ಪಾವನರನ್ನಾಗಿ ಮಾಡಿ ಎಲ್ಲ ಆತ್ಮಗಳನ್ನು ಸೊಳ್ಳೆಗಳೋಪಾದಿಯಲ್ಲಿ ಕರೆದುಕೊಂಡು ಹೋಗಲು ಅನೇಕ ಬಾರಿ ತಂದೆಯು ಬಂದಿದ್ದಾರೆ ನಂತರ ತಾನೂ ಸಹ ನಿರ್ವಾಣದಲ್ಲಿ ಹೋಗಿ ನಿವಾಸ ಮಾಡುತ್ತಾರೆ ಮಕ್ಕಳು ಹೋಗುತ್ತಾರೆ ನೀವು ಮಕ್ಕಳಿಗೆ ಈ ಖುಷಿ ಇರಬೇಕು ಈ ವಿದ್ಯೆಯಿಂದ ನಾವು ಶಾಂತಿಧಾಮದ ಮೂಲಕ ನಮ್ಮ ಸುಖಧಾಮಕ್ಕೆ ಹೋಗುತ್ತೇವೆ ಇದು ನಿಮ್ಮ ಗುರಿ ಧ್ಯೇಯವಾಗಿದೆ ಇದನ್ನು ಮರೆಯಬಾರದು ಪ್ರತಿನಿತ್ಯವೂ ಕೇಳುತ್ತೀರಿ ನಮ್ಮನ್ನು ಪತಿದ್ರಿಂದ ಪಾವನರನ್ನಾಗಿ ಮಾಡಲು ತಂದೆ ಓದಿಸುತ್ತಾರೆಂದು ತಿಳಿಯುತ್ತೀರಿ ಪಾವನರಾಗಲು ತಂದೆಯ ನೆನಪಿನ ಸಹಜ ಉಪಾಯವನ್ನು ತಿಳಿಸುತ್ತಾರೆ ಇದೂ ಸಹ ಹೊಸ ಮಾತಲ್ಲ ಭಗವಂತನು ರಾಜಯೋಗವನ್ನು ಕಲಿಸಿದರೆಂದು ಬರೆಯಲ್ಪಟ್ಟಿದೆ ಕೇವಲ ಕೃಷ್ಣನ ಹೆಸರನ್ನು ಹಾಕಿ ತಪ್ಪು ಮಾಡಿದ್ದಾರೆ ಮಕ್ಕಳಿಗೆ ಸಿಗುತ್ತಿರುವ ಜ್ಞಾನವು ಗೀತೆಯಲ್ಲದೆ ಮತ್ತದೇ ಶ್ವಾಸ ಶಾಸ್ತ್ರದಲ್ಲಿರೋದು ಎಂದಲ್ಲ ಮಕ್ಕಳಿಗೆ ತಿಳಿದಿದೆ ತಂದೆ ಮೈಮೆ ಅಂತೂ ಮತ್ಯಾವ ಮನುಷ್ಯರಿಗೂ ಇಲ್ಲ ತಂದೆಯು ಬರದೇ ಇದ್ದಿದ್ದರೆ ಸೃಷ್ಟಿಚಕ್ರವೇ ತಿರುಗುತ್ತಿರಲಿಲ್ಲ ದುಃಖಧಾಮದಿಂದ ಸುಖಧಾಮ ಹೇಗಾಗುವುದು ಸೃಷ್ಟಿಚಕ್ರವಂತೂ ತಿರುಗಲೇಬೇಕಾಗಿದೆ ತಂದೆಯು ಸಹ ಅವಶ್ಯವಾಗಿ ಬರಲೇಬೇಕಾಗಿದೆ ತಂದೆಯು ಎಲ್ಲರನ್ನೂ ಕರೆದುಕೊಂಡು ಹೋಗಲು ಬರುತ್ತಾರೆ ಮತ್ತೆ ಚಕ್ರವು ಸುತ್ತುತ್ತದೆ ತಂದೆಯು ಬರದಿದ್ದರೆ ಕಲಿಯುಗದಿಂದ ಹೇಗೆ ಸತ್ಯುಗವಾಗುವುದು ಇವೆಲ್ಲ ಮಾತುಗಳು ಯಾವುದೇ ಶಾಸ್ತ್ರಗಳಲ್ಲಿಲ್ಲ ರಾಜಯುಗ ವಿರುವುದೇ ಗ್ರೀತೆಯಲ್ಲಿ ಒಂದು ವೇಳೆ ಮಧುಬನದಲ್ಲಿ ಭಗವಂತನು ಬಂದಿದ್ದಾರೆಂದು ಅರ್ಥವಾಗಿ ಬಿಟ್ಟರೆ ಎಲ್ಲರೂ ಮಿಲನ ಮಾಡುವುದಕ್ಕಾಗಿ ಒಮ್ಮೆಲೇ ಓಡಿ ಬರುವರು ಭಗವಂತನೊಂದಿಗೆ ಮಿಲನ ಮಾಡಬೇಕೆಂದು ಸನ್ಯಾಸಿಗಳು ಸಹ ಇಚ್ಛಿಸುತ್ತಾರೆ ಹಿಂತಿರುಗಿ ಹೋಗಲು ಪತಿತ ಪಾವನ ತಂದೆಯನ್ನು ನೆನಪು ಮಾಡುತ್ತಾರೆ ಈಗ ನೀವು ಮಕ್ಕಳು ಪದಮಾಪದಂ ಭಾಗ್ಯಶಾಲಿಗಳಾಗಿದ್ದೀರಿ ಅಲ್ಲಿ ಅಪಾರ ಸುಖವಿರುತ್ತದೆ ಹೊಸ ಪ್ರಪಂಚದಲ್ಲಿ ಯಾವ ದೇವಿ ದೇವತಾ ಧರ್ಮವಿತ್ತೋ ಅದು ಈಗಿಲ್ಲ ತಂದೆಯು ಬ್ರಹ್ಮಾರವರ ಮೂಲಕವೇ ದೈವಿ ರಾಜ್ಯದ ಸ್ಥಾಪನೆ ಮಾಡುತ್ತಾರೆ ಇದಂತೂ ಸ್ಪಷ್ಟವಾಗಿದೆ ನಿಮ್ಮ ಗುರಿ ದೇವೂ ಇದೇ ಆಗಿದೆ ಇದರಲ್ಲಿ ಸಂಶಯದ ಮಾತೇ ಇಲ್ಲ ಮುಂದೆ ಹೋದಂತೆ ಎಲ್ಲರಿಗೂ ಅರ್ಥವಾಗುತ್ತದೆ ರಾಜಧಾನಿಯು ಅವಶ್ಯವಾಗಿ ಸ್ಥಾಪನೆಯಾಗುತ್ತಿದೆ ಆದಿ ಸನಾತನ ದೇವಿಯತಾ ಧರ್ಮವಾಗಿದೆ ಯಾವಾಗ ನೀವು ಸ್ವರ್ಗದಲ್ಲಿ ಇರುತ್ತೀರಿ ಆಗ ಇದರ ಹೆಸರೇ ಭಾರತ ಎಂದಾಗಿರುತ್ತದೆ ನಂತರ ನೀವು ನರಕದಲ್ಲಿ ಬಂದಾಗ ಹಿಂದೂಸ್ತಾನ ಎಂಬ ಹೆಸರು ಬರುತ್ತದೆ ಇಲ್ಲಿ ಎಷ್ಟೊಂದು ದುಃಖವಿದೆ ದುಃಖವೇ ದುಃಖವಿದೆ ಈಗ ಈ ಸೃಷ್ಟಿಯು ಬದಲಾಗುತ್ತದೆ ನಂತರ ಸ್ವರ್ಗದಲ್ಲಿ ಸುಖಧಾಮವಿರುತ್ತದೆ ಈ ಜ್ಞಾನವು ನೀವು ಮಕ್ಕಳಿಗೆ ಇದೆ ಪ್ರಪಂಚದಲ್ಲಿ ಮನುಷ್ಯರು ಏನನ್ನೂ ತಿಳಿದುಕೊಂಡಿಲ್ಲ ಸ್ವಯಂ ತಂದೆಯೇ ಹೇಳುತ್ತಾರೆ ಈಗ ಅಂಧಕಾರ ರಾತ್ರಿಯಾಗಿದೆ ರಾತ್ರಿಯಲ್ಲಿ ಮನುಷ್ಯರು ಹುಡುಕಾಡುತ್ತಿರ್ತಾರೆ ನೀವು ಮಕ್ಕಳು ಬೆಳಕಿನಲ್ಲಿದ್ದೀರಿ ಇದನ್ನು ಸಹ ಸಾಕ್ಷಿಯಾಗಿ ಬುದ್ಧಿಯಲ್ಲಿ ಧಾರಣೆ ಮಾಡಿಕೊಳ್ಳಬೇಕಾಗಿದೆ ಕ್ಷಣ ಪ್ರತಿ ಕ್ಷಣ ಬೇಹತ್ತಿನ ಸೃಷ್ಟಿಯು ಸುತ್ತುತ್ತಿರುತ್ತದೆ ಸೃಷ್ಯಕ್ರವು ಸುತ್ತಿರುತ್ತದೆ ಒಂದು ದಿನವೂ ಇನ್ನೊಂದು ದಿನಕ್ಕೆ ಹೋಲೋದಿಲ್ಲ ಇಡೀ ಪ್ರಪಂಚದ ಪಾತ್ರವು ಬದಲಾಗಿರುತ್ತದೆ ಹೊಸ ದೃಶ್ಯವೂ ಬರುತ್ತಿರುತ್ತದೆ ಈ ಸಮಯದಲ್ಲಿರುವುದೇ ಸಂಪೂರ್ಣ ದುಃಖದ ದೃಶ್ಯ ಒಂದು ವೇಳೆ ಸುಖವಿದ್ದರೂ ಸಹ ಅದು ಕಾಗವಿಷ್ಟ ಸಮಾನ ಉಳಿದಂತೆ ದುಃಖವೇ ದುಃಖವಿದೆ ಈ ಜನ್ಮದಲ್ಲಿ ಸ್ವಲ್ಪ ಸುಖವಿದ್ದರೂ ಸಹ ಇನ್ನೊಂದು ಜನ್ಮದಲ್ಲಿ ದುಃಖ ಈಗ ನೀವು ಮಕ್ಕಳ ಬುದ್ಧಿಯಲ್ಲಿದೆ ನಾವೀಗ ಮನೆಗೆ ಹೋಗುತ್ತೇವೆ ಇದರಲ್ಲಿ ಪಾವನರಾಗುವ ಮಾಪಾಡಬೇಕಾಗಿದೆ ಶ್ರೀ ಶ್ರೀ ತಂದೆಯು ಶ್ರೀ ಲಕ್ಷ್ಮೀನಾರಾಯಣರಾಗುವ ಶ್ರೀಮತವನ್ನು ಕೊಟ್ಟಿದ್ದಾರೆ ಹೇಗೆ ಬ್ಯಾರಿಸ್ಟರ್ ಬ್ಯಾರಿಸ್ಟರ್ ಆಗಿ ಎಂದು ಮತ ಕೊಡುತ್ತಾರೆ ಈಗ ತಂದೆಯು ಸಹ ಹೇಳುತ್ತಾರೆ ಶ್ರೀಮತದಿಂದ ನೀವು ಈ ದೇವತೆಗಳಾಗಿ ತಮ್ಮೊಂದಿಗೆ ತಾವು ಕೇಳಿಕೊಳ್ಳಿ ನನ್ನಲ್ಲಿ ಯಾವುದೇ ಅವಗುಣವೂ ಇಲ್ಲವೇ ಈ ಸಮಯದಲ್ಲಿ ಹಾಡುತ್ತಾರೆ ನಾನು ನಿರ್ಗುಣದಲ್ಲಿ ಯಾವುದೇ ಗುಣವಿಲ್ಲ ತಾವೇ ದಯೆ ತೋರಿಸಿ ಎಂದು ದಯೆ ಅರ್ಥಾತ್ ಅನುಕಂಪ ತಂದೆಯು ತಿಳಿಸುತ್ತಾರೆ ಮಕ್ಕಳೇ ನಾನಂತೂ ಯಾರ ಮೇಲೂ ದಯೆ ತೋರಿಸುವುದಿಲ್ಲ ಪ್ರತಿಯೊಬ್ಬರೂ ತಮ್ಮ ಮೇಲೆ ತಾವು ದಯೆ ತೋರಿಸಿಕೊಳ್ಳಬೇಕಾಗಿದೆ ಈ ನಾಟಕವು ಮಾಡಲ್ಪಟ್ಟಿದೆ ನಿರ್ಧೇಯಿಯಾದ ರಾವಣನು ನಿಮ್ಮನ್ನು ದುಃಖದಲ್ಲಿ ಕರೆದುಕೊಂಡು ಹೋಗುತ್ತಾನೆ ಇದು ಸಹ ಡ್ರಾಮಾದಲ್ಲಿ ನಿಗದಿಯಾಗಿದೆ ಇದರಲ್ಲಿ ರಾವಣದು ಸಹ ದೋಷವಿಲ್ಲ ತಂದೆಯು ಬಂದು ಕೆಲ ಕೇವಲ ಸಲಹೆ ಕೊಡುತ್ತಾರೆ ಇದೇ ಅವರ ದಯೆಯಾಗಿದೆ ಬಾಕಿ ಈ ರಾವಣ ರಾಜ್ಯವಂತೂ ಕಲ್ಪದ ನಂತರವೂ ನಡೆಯುವುದು ನಾಟಕದ ನಾಟಕವು ಅನಾದಿಯಾಗಿದೆ ಇದರಲ್ಲಿ ರಾವಣದು ದೋಷವಿಲ್ಲ ಮನುಷ್ಯರದೂ ದೋಷವಿಲ್ಲ ಚಕ್ರವು ಸುತ್ತಲೇ ಬೇಕಾಗಿದೆ ರಾವಣದಿಂದ ಬಿಡಿಸಿಕೊಳ್ಳುವುದಕ್ಕಾಗಿ ತಂದೆ ಯುಕ್ತಿಗಳನ್ನು ತಿಳಿಸುತ್ತಿರುತ್ತಾರೆ ರಾವಣನ ಮತದಂತೆ ನೀವು ಎಷ್ಟೊಂದು ಪಾಪಾತ್ಮರಾಗಿದ್ದೀರಿ ಈಗ ಹಳೆಯ ಪ್ರಪಂಚವಿದೆ ನಂತರ ಅವಶ್ಯವಾಗಿ ಹೊಸ ಪ್ರಪಂಚ ಬರುವುದು ಚಕ್ರವಂತೂ ತಿರುಗುವುದಲ್ಲವೇ ಸತ್ಯಗೂ ಪುನಃ ಅವಶ್ಯವಾಗಿ ಬರಬೇಕಾಗಿದೆ ಈಗ ಸಂಗಮ ಮಹಾಭಾರತ ಇದ್ದೂ ಸಹ ಈ ಸಮಯದ್ದಾಗಿದೆ ವಿನಾಶಕಾಲೇ ವಿಪರೀತ ಬುದ್ಧಿ ವಿನಶ್ಚಂತಿ ಇದು ಆಗಲಿದೆ ನಾವು ವಿಜಯಿಗಳಾಗಿ ಸ್ವರ್ಗದ ಮಾಲೀಕರಾಗುತ್ತೇವೆ ಉಳಿದೆಲ್ಲರೂ ಸಹ ಆಗುವುದಿಲ್ಲ ಇದನ್ನು ಸಹ ತೆಗೆದುಕೊಂಡಿದ್ದೀರಿ ಪವಿತ್ರರಾಗದೆ ದೇವತೆಗಳಾಗುವುದು ಪರಿಶ್ರಮವಾಗೋದು ಈಗ ತಂದೆಯಿಂದ ಶ್ರೇಷ್ಠ ದೇವತೆಗಳಾಗುವ ಶ್ರೀಮತವು ಸಿಗುತ್ತದೆ ಇಂತಹ ಮತವು ಮತ್ತೆಂದೂ ಸಿಗುವುದಿಲ್ಲ ತಂದೆಯ ಶ್ರೀಮತವನ್ನು ಕೊಡುವ ಪಾತ್ರವೂ ಸಹ ಸಂಗಮುಗದಲ್ಲೇ ಇದೆ ಮತ್ತೆಲ್ಲಿಯೂ ಇಲ್ಲ ಭಕ್ತಿ ಎಂದರೆ ಭಕ್ತಿ ಅದಕ್ಕೆ ಜ್ಞಾನವೆಂದು ಹೇಳುವುದಿಲ್ಲ ಆತ್ಮಿಕ ಜ್ಞಾನವನ್ನು ಜ್ಞಾನ ಸಾಗರ ಪರಮಾತ್ಮನೇ ಕೊಡುತ್ತಾರೆ ಅವರ ಮಹಿಮೆಯೇ ಜ್ಞಾನ ಸಾಗರ ಸುಖ ಸಾಗರ ಎಂದಾಗಿದೆ ತಂದೆಯು ಪುರುಷಾರ್ಥದ ಯುಕ್ತಿಗಳನ್ನು ತಿಳಿಸುತ್ತಾರೆ ಈ ಗಹನ ಈ ಗಮನವನ್ನು ಭಾವ ತೀರಿಸಿಕೊಡ್ತಾ ಇದ್ರೆ ಈ ಗಮನ ಕೊಡಬೇಕು ಈಗ ಅನುತ್ತೀರ್ಣರಾದರೆ ಕಲ್ಪ ಕಲ್ಪೂ ಬಹಳ ದೊಡ್ಡ ಪೆಟ್ಟು ಬೀಳುವುದು ದೇವತೆಗಳ ವೃಕ್ಷವಿದೆಯೇ ಅಷ್ಟೇ ವೃದ್ಧಿಯಾಗುವುದು ನೀವು ಪುರುಷಾರ್ಥ ಮಾಡಬೇಕು ಮತ್ತು ಮಾಡಿಸಬೇಕಾಗಿದೆ ಈ ದೈವಿ ವೃಕ್ಷದ ಸಸಿಯು ನಾಟಿಯಾಗುತ್ತಾ ಇರುವುದು ವೃಕ್ಷವು ದೊಡ್ಡದಾಗಿ ಬಿಡುವುದು ನೀವು ಮಕ್ಕಳಿಗೆ ತಿಳಿದಿದೆ ಈಗ ನಮ್ಮ ಕಲ್ಯಾಣವಾಗುತ್ತದೆ ಪತಿತ ಪ್ರಪಂಚದಿಂದ ಪಾವನ ಪ್ರಪಂಚದಲ್ಲಿ ಹೋಗುವ ಕಲ್ಯಾಣವಾಗುತ್ತದೆ ನೀವು ಮಕ್ಕಳ ಬುದ್ಧಿಯು ಬುದ್ಧಿಯ ಬೀಗವು ಈಗ ತೆರೆದಿದೆ ಪ್ರಪಂಚವು ಬುದ್ಧಿವಂತರಿಗೆ ಬುದ್ಧಿ ಬಾಬ ತೀರಿಸಿಕೊಡ್ತಾ ಇದ್ರೆ ತಂದೆಯು ಬುದ್ಧಿವಂತರಿಗೂ ಸಹ ಬುದ್ಧಿವಂತನಲ್ಲವೇ ನೀವೀಗ ತೆಗೆದುಕೊಳ್ಳುತ್ತೀರಿ ಮತ್ತೆ ಮುಂದೆ ಹೋದಂತೆ ಯಾರ ಬೀಗವು ತೆರೆಯುತ್ತದೆಯೋ ನೋಡುತ್ತೀರಿ ಇದು ಸಹ ನಾಟಕದಲ್ಲಿ ನಡೆಯುತ್ತಿರುತ್ತದೆ ನಂತರ ಸತ್ಯುಗದಿಂದ ಪುನರಾವರ್ತನೆ ಆಗೋದು ಯಾವಾಗ ಲಕ್ಷ್ಮೀನಾಯ್ರು ಸಿಂಹಾಸದ ಮೇಲೆ ಕುಳಿತುಕೊಳ್ಳುವರೋ ಆಗ ಸಂವತ್ಸರವು ಪ್ರಾರಂಭವಾಗೋದು ನೀವು ಸಹ ಬರೆಯುತ್ತೀರಿ ಒಂದರಿಂದ ಹನ್ನೆರಡುನೂರ ಐವತ್ತು ವರ್ಷಗಳವರೆಗೆ ಸ್ವರ್ಗವಿರೋದು ಎಷ್ಟು ಸ್ಪಷ್ಟವಾಗಿದೆ ಸತ್ಯನಾರಾಯಣ ಕಥೆಯೂ ಆಗಿದೆ ಇದು ಅಮರನಾಥನ ಕಥೆಯಲ್ಲವೇ ನೀವೀಗ ಸತ್ಯ ಸತ್ಯವಾದ ಅಮರನಾಥನ ಕಥೆಯನ್ನು ಕೇಳುತ್ತೀರಿ ನಂತರ ಅದರ ಗಾಯನವೂ ನಡೆಯುತ್ತಿದೆ ಹಬ್ಬಗಳೆಲ್ಲವೂ ಈ ಸಮಯದ್ದಾಗಿದೆ ನಂಬರ್ ಒನ್ ಹಬ್ಬವು ಶಿವ ತಂದೆಯದ್ದಾಗಿದೆ ಕಲಿಯುಗದ ನಂತರ ಪ್ರಪಂಚವನ್ನು ಪರಿವರ್ತನೆ ಮಾಡಲು ತಂದೆಯು ಖಂಡಿತ ಬರಬೇಕಾಗುವುದು ಯಾರಾದರೂ ಚಿತ್ರಗಳನ್ನು ಸ್ಪಷ್ಟವಾಗಿ ನೋಡಿದ್ದೇ ಆದರೆ ಲೆಕ್ಕವು ಎಷ್ಟು ಸ್ಪಷ್ಟವಾಗಿ ಮಾಡಲ್ಪಟ್ಟಿದೆ ಇದು ನಿಮ್ಗಾಗಿಯೇ ಇದೆ ಕಲ್ಪದಿಂದ ಎಷ್ಟು ಪುರುಷಾರ್ಥ ಮಾಡಿದ್ದರೋ ಅಷ್ಟನ್ನೇ ಅವಶ್ಯವಾಗಿ ಮಾಡುತ್ತಾರೆ ಇವರು ಅಂದ್ರೆ ಬ್ರಹ್ಮಾತನು ಸಾಕ್ಷಿಯಾಗಿ ಅನ್ಯರ ಪುರುಷಾರ್ಥವನ್ನು ನೋಡುತ್ತಾರೆ ತಮ್ಮ ಪುರುಷಾರ್ಥವನ್ನು ತೆಗೆದುಕೊಂಡಿದ್ದಾರೆ ಸಹ ತಿಳಿದುಕೊಳ್ಳುತ್ತೀರಿ ವಿದ್ಯಾರ್ಥಿಗಳು ತಮ್ಮ ವಿದ್ಯಾಭ್ಯಾಸ ಹೇಗಿದೆ ಎಂಬುದನ್ನು ತಿಳಿದುಕೊಂಡಿರಲವಲ್ಲ ನಾವು ಇಂತಹ ಸಬ್ಜೆಕ್ಟ್ನಲ್ಲಿ ಬಹಳ ಹಿಂದುಳಿದಿದ್ದೇವೆ ಎಂದು ಖಂಡಿತವಾಗಿ ಮನಸ್ಸು ತಿನ್ನೋದು ಮತ್ತೆ ಅನಿ ಅನುತ್ತೀರ್ಣರಾಗಿ ಬಿಡುತ್ತಾರೆ ಪರೀಕ್ಷೆಯ ಸಮಯದಲ್ಲಿ ಕಚ್ಚಾ ಆಗಿರೋ ಹೃದಯವು ಬಡಿದುಕೊಳ್ಳುತ್ತಿರುತ್ತದೆ ನೀವು ಮಕ್ಕಳು ಸಹ ಸಾಕ್ಷಾತ್ಕಾರ ಮಾಡುತ್ತೀರಿ ಆದರೆ ಅನುತ್ತೀರ್ಣರಾದ ನಂತರ ಏನು ತಾನೇ ಮಾಡಲು ಸಾಧ್ಯ ಶಾಲೆಯಲ್ಲೂ ಸಹ ಅನುತ್ತೀರ್ಣರಾದರೆ ಸಂಬಂಧಿಗಳು ಬೇಸರ ಪಡುತ್ತಾರೆ ಶಿಕ್ಷಕರು ಬೇಸರವಾಗುತ್ತಾರೆ ನಮ್ಮ ಶಾಲೆಯಿಂದ ಕಡಿಮೆ ಮಂದಿ ತೆರಗಡೆಯಾದರೆಂದು ಶಿಕ್ಷಕರು ಅಷ್ಟು ಒಳ್ಳೆಯವರಲ್ಲ ಚೆನ್ನಾಗಿ ಓದಿಸಿಲ್ಲ ಆದ್ದರಿಂದ ಕಡಿಮೆ ತೆರೆಗಡೆಯಾದರೆಂದು ಹೇಳುತ್ತಾರೆ ಅದೇ ರೀತಿ ತಂದೆಗೂ ಸಹ ತಿಳಿದಿದೆ ಸೇವಾ ಕೇಂದ್ರಗಳಲ್ಲಿ ಯಾರ್ಯಾರು ಒಳ್ಳೆಯ ಟೀಚರ್ ಆಗಿದ್ದಾರೆ ಚೆನ್ನಾಗಿ ಓದಿಸುತ್ತಾರೆ ಯಾರು ಯಾರು ಚೆನ್ನಾಗಿ ಓದಿಸಿ ಕರೆ ತಂದಿರುತ್ತಾರೆ ಎಲ್ಲವೂ ತಂದೆಗೆ ಗೊತ್ತಾಗುತ್ತದೆ ತಂದೆ ತಿಳಿಸುತ್ತಾರೆ ಮೋಡಗಳನ್ನು ಕರೆತನಿ ಚಿಕ್ಕ ಮಕ್ಕಳನ್ನು ಕರೆತರುತ್ತಿದ್ದರೆಂದರೆ ಅದರಲ್ಲಿ ಮೋಹವಿರೋದು ಒಂಟಿಯಾಗಿ ಹೊರ ಬರಬೇಕೆಂದರೆ ಬುದ್ಧಿಯು ಬಹಳ ಚೆನ್ನಾಗಿ ತಂದೆಯೊಂದಿಗೆ ತೊಡಗಿರುವವರಾಗಲಿ ಏಕೆಂದರೆ ಮಕ್ಕಳಂತೂ ಅಲ್ಲಿಯೂ ನೋಡುತ್ತಿರುತ್ತದೆ ತಂದೆಯು ತಿಳಿಸುತ್ತಾರೆ ಈ ಹಳೆಯ ಪ್ರಪಂಚವಂತೂ ಸ್ಮಶಾನವಾಗಲಿದೆ ಹೊಸ ಮನೆಯು ಕಟ್ಟುವಾಗ ನಮ್ಮ ಹೊಸ ಮನೆಯು ತಯಾರಾಗುತ್ತಿದೆ ಎಂದು ಬುದ್ಧಿಯಲ್ಲಿರುತ್ತದೆ ಉದ್ಯೋಗ ವ್ಯವಹಾರಗಳಂತೂ ಮಾಡುತ್ತಿರುತ್ತಾರೆ ಆದರೆ ಬುದ್ಧಿಯು ಹೊಸ ಮನೆಯ ಕಡೆ ಹೋಗುತ್ತಿರುತ್ತದೆ ಸುಮ್ಮನೆ ಕುಳಿತು ಬಿಡೋದಿಲ್ಲ ಅದು ಹದ್ದಿನ ಮಾತು ಇದು ಬೇಹದ್ದಿನ ಮಾತಾಗಿದೆ ಆಗ ಅಪಾರ ಖುಷಿ ಇರೋದು ತಂದೆ ತೀರಿಸುತ್ತಾರೆ ಮಕ್ಕಳೇ ತಮ್ಮ ಮಕ್ಕಳು ಮೊದಲಾದ ಸಂಭಾಲನೆ ಮಾಡಬೇಕಾಗಿದೆ ಆದರೆ ಬುದ್ಧಿಯು ತಂದೆಯ ಕಡೆ ತೊಡಗಿರ್ಲಿ ನೆನಪು ಮಾಡದಿದ್ದರೆ ಪವಿತ್ರ ಆಗಲು ಸಾಧ್ಯವಿಲ್ಲ ನೆನಪಿನಿಂದ ಪವಿತ್ರ ಜ್ಞಾನದಿಂದ ಸಂಪಾದನೆ ಇಲ್ಲಂತೂ ಎಲ್ಲರೂ ಪತಿತ್ರಾಗಿದ್ದಾರೆ ಎಲ್ಲರೂ ಸ್ವಭಾವ ತೀರಿಸಿಕೊಳ್ಳದೆ ಎರಡು ತೀರಗಳಿವೆ ತಂದೆಗೆ ಅಂಬಿಗನೆಂದು ಹೇಳುತ್ತಾರೆ ಆದರೆ ಅರ್ಥವನ್ನು ತೆಗೆದುಕೊಂಡಿಲ್ಲ ನಿಮಗೆ ತಿಳಿದಿದೆ ತಂದೆಯು ಆ ತೀರಕ್ಕೆ ಕರೆದುಕೊಂಡು ಹೋಗುತ್ತಾರೆ ಆತ್ಮಕ್ಕೆ ತಿಳಿದಿದೆ ನಾವೀಗ ತಂದೆಯನ್ನು ನೆನಪು ಮಾಡಿ ಬಹಳ ಸಮೀಪಕ್ಕೆ ಹೋಗುತ್ತಿದ್ದೇವೆ ಅಂಬಿಗ ಎಂಬ ಹೆಸರನ್ನು ಸಹ ಅರ್ಥ ಸಹಿತವಾಗಿ ಇಟ್ಟಿದ್ದಿರಲ್ಲವೇ ಅಂಬಿಗನೇ ನನ್ನ ದೋಣಿಯನ್ನು ಪಾರು ಮಾಡು ಎಂದು ಹೀಗೆ ಮಹಿಮೆ ಮಾಡುತ್ತಾರೆ ಸತ್ಯುಗದಲ್ಲಿ ಈ ರೀತಿ ಹೇಳುತ್ತಾರೆ ಕಲಿಯುಗದಲ್ಲಿ ಕೂಗುತ್ತಾರೆ ನೀವು ಮಕ್ಕಳು ತಿಳಿದುಕೊಂಡಿದ್ದಿರಿ ಬುದ್ಧಿಹೀನರಂತೂ ಇಲ್ಲಿ ಬರಬೇಕಾಗಿದೆ ತಂದೆಯು ಇದನ್ನು ನಿಷೇಧಿಸಿದ್ದಾರೆ ಬಾಬಾ ತಿಳಿಸ್ಕೊಡ್ತಾ ಇದ್ರೆ ಯಾರು ಬುದ್ಧಿವಂತ ಇದ್ದಾರೆ ಈ ಜ್ಞಾನವನ್ನ ತಿಳ್ಕೊಂತಾರೆ ಹ್ಮ್ ಸತ್ಯುಗದಲ್ಲಿ ಈ ರೀತಿ ಹೇಳುತ್ತಾರೆ ಕಲಿಯುಗದಲ್ಲಿ ಕೂಗುತ್ತಾರೆ ನೀವು ಮಕ್ಕಳು ತಿಳಿದುಕೊಂಡಿದ್ದಿರಿ ಹ್ಮ್ ಬುದ್ಧಿಹೀನರಂತೂ ಇಲ್ಲಿ ಬರಬಾರದಾಗಿದೆ ತಂದೆಯು ಇದನ್ನು ನಿಷೇಧಿಸಿದ್ದಾರೆ ನಿಶ್ಚಯವಿಲ್ಲದವರನ್ನು ಎಂದೂ ಕರೆತರಬಾರದು ಅಂತವರು ಏನನ್ನೂ ತಿಳಿದುಕೊಳ್ಳುವುದಿಲ್ಲ ಮೊದಲು ಅವರಿಗೆ ಏಳು ದಿನಗಳ ಕೋರ್ಸನ್ನು ಕೊಡಿ ಕೆಲವರಿಗಂತೂ ಎರಡು ದಿನಗಳಲ್ಲೇ ಬಾಣವ ನಾಟುತ್ತದೆ ಅವರಿಗೆ ಇಷ್ಟವಾಗಿ ಬಿಟ್ಟರೆ ಮತ್ತೆ ಇದನ್ನು ಬಿಡುವುದಿಲ್ಲ ನಾವು ಇನ್ನೂ ಏಳು ದಿನಗಳ ಕಾಲ ಕಲಿಯುತ್ತೇನೆಂದು ಹೇಳುತ್ತಾರೆ ಇವರು ಈ ಕುಲದವರಂತೂ ನಿಮಗೆ ಅರ್ಥವಾಗಿ ಬಿಡುತ್ತದೆ ತೀಕ್ಷ್ಣ ಬುದ್ಧಿಯವರಾಗಿದ್ದರೆ ಅವರು ಯಾವುದೇ ಮಾತಿನ ಚಿಂತೆ ಮಾಡುವುದಿಲ್ಲ ಒಂದು ನೌಕರಿಯು ಬಿಟ್ಟು ಹೋದರೆ ಇನ್ನೊಂದು ಸಿಗೋದು ಯಾರು ಬಹಳ ಪ್ರಿಯ ಮಕ್ಕಳಾಗಿದ್ದಾರೆಯೋ ಅವರ ನೌಕರಿಯು ಎಂದೂ ಬಿಟ್ಟು ಹೋಗುವುದಿಲ್ಲ ತಾವೇ ಆಶ್ಚರ್ಯ ಚಕಿತರಾಗುತ್ತಾರೆ ಬಾಬಾ ನಮ್ಮ ಪತ್ನಿಯ ಬುದ್ಧಿಯ ಬೀಗವನ್ನು ತೆರೆಯಿರಿ ಎಂದು ಕೆಲವರು ಹೇಳುತ್ತಾರೆ ಅದಕ್ಕೆ ತಂದೆ ತಿಳಿಸುತ್ತಾರೆ ನನಗೆ ಇದನ್ನು ಹೇಳಬೇಡಿ ನೀವು ಯೋಗ ಬಂದಲಿದ್ದು ಕುಳಿತು ಅವರಿಗೆ ಜ್ಞಾನವನ್ನು ತಿಳಿಸಿ ತಂದೆಯು ಬುದ್ಧಿಯಿಂದ ಬುದ್ಧಿಯನ್ನು ತೆರೆಯುವರೆ ಹಾಗೆ ಮಾಡಿದ್ದಾದರೆ ಎಲ್ಲರೂ ಇದೇ ಕೆಲಸ ಮಾಡುತ್ತಿದ್ದರು ಯಾವುದಾದರೂ ಒಂದು ಮಾತು ಲಾಭವಾಗಿದ್ದನ್ನು ಕೇಳಿದರೆ ಸಾಕು ಅವರ ಹಿಂದೆ ಬೀಳುತ್ತಾರೆ ಹೊಸ ಆತ್ಮವು ಬಂದಾಗ ಅವರ ಮಹಿಮೆಯು ಅವಶ್ಯವಾಗಿ ಹೊರಬರುವುದಲ್ಲವೇ ನಂತರ ಅನೇಕರು ಅವರಿಗೆ ಅನುಯಾಯಿಗಳಾಗುತ್ತಾರೆ ಆದ್ದರಿಂದ ಇವೆಲ್ಲ ಮಾತುಗಳನ್ನು ನೋಡಲೇಬಾರದು ನೋಡಿಕೊಳ್ಳುವುದಾದರೂ ನಾನು ಭಾವ ತೀರಿಸಿಕೊಡ್ತದೆ ನೋಡಿಕೊಳ್ಳುವುದಾದರೆ ನಾನು ಎಷ್ಟು ಓದುತ್ತೇನೆಂದು ತಮ್ಮನ್ನು ತಾವೇ ನೋಡಿಕೊಳ್ಳಬೇಕಾಗಿದೆ ಈ ತಂದೆಯು ಸಹ ತನ್ನೊಂದಿಗೆ ತಾನೇ ಚರ್ಚೆ ನಡೆಸುತ್ತಾರೆ ತಂದೆಯನ್ನು ನೆನಪು ಮಾಡಿ ಎಂದು ಕೆಲವರು ಕೇವಲ ಹೇಳುವುದಾದರೆ ಇದನ್ನು ಮನೆಯಲ್ಲಿದ್ದು ಮಾಡಿಕೊಳ್ಳಬಹುದು ಆದರೆ ತಂದೆಯು ಜ್ಞಾನಸಾಗರನಾಗಿದ್ದಾರೆ ಅಂದ ಮೇಲೆ ಅವಶ್ಯವಾಗಿ ಜ್ಞಾನವನ್ನು ಕೊಡೋರಲ್ಲವೇ ಇದು ಮುಖ್ಯ ಮಾತಾಗಿದೆ ಮನ್ಮನಾಭವ ಜೊತೆಯಲ್ಲಿ ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ರಹಸ್ಯವನ್ನು ತಿಳಿಸುತ್ತಾರೆ ಬಾಬಾ ತಿಳಿಸ್ಕೊಡ್ತಾ ಇದೆ ಚಿತ್ರಗಳು ಸಹ ಈ ಸಮಯದಲ್ಲಿ ಬಹಳ ಒಳ್ಳೊಳ್ಳೆ ಚಿತ್ರಗಳು ಬಂದಿವೆ ಅದರ ಅರ್ಥವನ್ನು ಸಹ ತಂದೆ ತಿಳಿಸುತ್ತಾರೆ ವಿಷ್ಣುವಿನ ನಾಬಿನಿಂದ ಬ್ರಹ್ಮನನ್ನು ತೋರಿಸಿದು ದೇಕೆ ಇದು ಸರಿಯೇ ತಪ್ಪೆ ಎಂಬುದನ್ನು ತಂದೆ ತಿಳಿಸುತ್ತಾರೆ ಮನೋಹರ ಚಿತ್ರಗಳನ್ನು ಸಹ ಬಹಳಷ್ಟು ರಚಿಸುತ್ತಾರಲ್ಲವೇ ಕೆಲ ಕೆಲವು ಚಿತ್ರ ಶಾಸ್ತ್ರಗಳಲ್ಲಿ ಚಕ್ರವನ್ನು ತೋರಿಸಿದ್ದಾರೆ ಆದರೆ ಇದರ ಕಾಲಾವಧಿಯನ್ನು ಕೆಲ ಕೆಲವರು ಕೆಲವೊಂದು ರೀತಿಯಲ್ಲಿ ಬರೆದಿದ್ದಾರೆ ಅನೇಕ ಮತಗಳಿವೆಲ್ಲವೇ ಶಾಸ್ತ್ರಗಳಲ್ಲಿ ಹದ್ದಿನ ಮಾತುಗಳನ್ನು ಬರೆದಿದ್ದಾರೆ ತಂದೆಯು ಬೇಹದ್ದಿನ ಮಾತುಗಳನ್ನು ತಿಳಿಸುತ್ತಾರೆ ಇಡೀ ಪ್ರಪಂಚದಲ್ಲಿ ರಾವಣ ರಾಜ್ಯವಿತ್ತು ನಾವು ಹೇಗೆ ಪತಿತರಾದೆವು ನಂತರ ಹೇಗೆ ಪಾವನರಾಗುತ್ತೇವೆ ಎಂಬುದು ನಿಮ್ಮ ಬುದ್ಧಿಯಲ್ಲಿದೆ ನಂತರ ಕೊನೆಯಲ್ಲಿ ಅನ್ನ ಬರುತ್ತಾರೆ ಬಹಳ ವಿಭಿನ್ನತೆ ಇದೆ ಒಬ್ಬರು ಇನ್ನೊಬ್ಬರಿಗೆ ಹೋಲುವುದಿಲ್ಲ ಒಂದೇ ರೂಪದವರು ಅನೇಕರು ಇಬ್ಬಿಬ್ರು ಇರಲು ಸಾಧ್ಯವಿಲ್ಲ ಇದು ಮಾಡಿ ಮಾಡಲ್ಪಟ್ಟಂತ ನಾಟಕವಾಗಿದೆ ಇದು ಪುನರಾವರ್ತನೆ ಆಗುತ್ತಿರುತ್ತದೆ ತಂದೆಯು ಮಕ್ಕಳಿಗೆ ತೀರಿಸಿಕೊಡುತ್ತಾರೆ ಸಮಯವು ಇನ್ನೂ ಕಡಿಮೆಯಾಗುತ್ತಾ ಹೋಗುತ್ತದೆ ಅಂದಾಗ ತಮ್ಮ ಪರಿಶೀಲನೆ ಮಾಡಿಕೊಳ್ಳಿ ನಾವು ಎಷ್ಟು ಖುಷಿಯಲ್ಲಿ ಇರುತ್ತೇವೆ ಬಾಬಾ ಹೇಳ್ತಾ ನಮ್ಮನ್ನು ನಾವು ಚೆಕ್ ಮಾಡ್ಕೊಳ್ಬೇಕು ನಾವು ಯಾವುದೇ ವಿಕರ್ಮವನ್ನು ಮಾಡಬಾರದು ಬಿರುಗಾಳಿಗಳಂತೂ ಬರುತ್ತವೆ ತಂದೆ ತಿಳಿಸುತ್ತಾರೆ ಮಕ್ಕಳೇ ಅಂತರ್ಮುಖಿಯಾಗಿ ತಮ್ಮ ಚಾರ್ಟನ್ನು ಇಟ್ಟುಕೊಳ್ಳಿ ಆಗ ನಿಮ್ಮಿಂದಾಗುವ ತಪ್ಪುಗಳನ್ನು ತಿದ್ದಿಕೊಳ್ಳಲು ಸಾಧ್ಯ ಹೀಗೆ ಮಾಡುವುದು ಯೋಗಬಲದಿಂದ ತಮ್ಮನ್ನು ಕ್ಷಮೆ ಮಾಡಿಕೊಂಡ ಹಾಗೆ ತಂದೆಯು ಕ್ಷಮಿಸುವುದಿಲ್ಲ ನಾಟಕದಲ್ಲಿ ಕ್ಷಮೆ ಶಬ್ದವೇ ಇಲ್ಲ ನೀವು ನೆನಪಿನ ಪರಿಶ್ರಮ ಪಡಬೇಕು ಮನುಷ್ಯರು ಪಾಪಗಳ ಶಿಕ್ಷೆಯನ್ನು ತಾವೇ ಭೋಗಿಸುತ್ತಾರೆ ಕ್ಷಮೆಯ ಮಾತೇ ಇಲ್ಲ ತಂದೆಯು ತಿಳಿಸುತ್ತಾರೆ ಪ್ರತಿಯೊಂದು ಮಾತಿನಲ್ಲಿ ಪರಿಶ್ರಮ ಪಡಿ ತಂದೆಯು ಆತ್ಮರಿಗೆ ಯುಕ್ತಿಯನ್ನು ತಿಳಿಸುತ್ತಾರೆ ತಂದೆಯನ್ನು ಹಳೆಯ ರಾವಣನ ದೇಶದಲ್ಲಿ ಬನ್ನಿ ನಾವು ಪತಿತ್ರನ್ನು ಪಾವನ ಮಾಡಿ ಎಂದು ಕರೆಯುತ್ತಾರೆ ಆದರೆ ಮನುಷ್ಯರು ತೀದುಕೊಂಡಿಲ್ಲ ಅವರದು ಅಸೂರಿ ಸಂಪ್ರದಾಯವಾಗಿದೆ ನೀವು ಬ್ರಾಹ್ಮಣ ಸಂಪ್ರದಾಯ ದೈವಿ ಸಂಪ್ರದಾಯದವರಾಗುತ್ತಿದ್ದೀರಿ ಮಕ್ಕಳು ಪುರುಷಾರ್ಥವನ್ನು ಸಹ ನಂಬರ್ ವಾರ್ ಮಾಡುತ್ತಿದ್ದಾರೆ ಪುರುಷಾರ್ಥದಲ್ಲಿಯೂ ಮಕ್ಕಳು ನಂಬರ್ ವಾರ್ ಮಾಡುತ್ತಾರೆ ಇವರ ಅದೃಷ್ಟದಲ್ಲಿ ಇಷ್ಟೇ ಇದೆ ಎಂದು ಹೇಳಲಾಗುತ್ತದೆ ತಮ್ಮ ಸಮಯವನ್ನು ವ್ಯರ್ಥವಾಗಿ ಮಾಡುತ್ತಾರೆ ಅಂಥವರು ಜನ್ಮ ಜನ್ಮಾಂತರ ಕಲ್ಪ ಕಲ್ಪಾಂತರ ಶ್ರೇಷ್ಠ ಪದವಿಯನ್ನು ಪಡೆಯಲು ಸಾಧ್ಯವಿಲ್ಲ ತಂದೆಗೆ ತಮಗೆ ತಾವೇ ನಷ್ಟು ಮಾಡಿಕೊಳ್ಳಬಾರದು ಏಕೆಂದರೆ ಈ ಸಮಯವೇ ನಿಮ್ಮದು ಜಮಾ ಆಗುತ್ತದೆ ನಂತರ ನರಕದಲ್ಲಿ ಹೊರಟು ಹೋಗುತ್ತದೆ ರಾವಣ ರಾಜ್ಯದಲ್ಲಿ ಜಮಾ ಆಗ್ತದೆ ಒಳ್ಳೆಯದು ಮದರಾತಿ ಮದರ ಅಗಲಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು ಪ್ರೀತಿ ಹಾಗೂ ಸುಪ್ರಭಾತ ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆ ನೆನಪು ಪ್ರೀತಿ ನಮಸ್ತೆ ಆತ್ಮೀಯ ಮಕ್ಕಳ ಆತ್ಮೀಯ ತಂದೆಗೆ ನೆನಪು ಪ್ರೀತಿ ಹಾಗೂ ನಮಸ್ತೆ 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 ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟ್ ಅಂತರ್ಮುಖಿಯಾಗಿ ತಮ್ಮ ಪರಿಶೀಲನೆ ಮಾಡಿಕೊಳ್ಳಬೇಕು ಏನೆಲ್ಲ ತಪ್ಪುಗಳಾಗುತ್ತೇವೆಯೋ ಅದನ್ನು ಹೃದಯಪೂರ್ವಕವಾಗಿ ಅರ್ಥ ಮಾಡಿಕೊಂಡು ಯೋಗ ಬಲದಿಂದ ಕ್ಷಮೆ ಮಾಡಿಕೊಳ್ಳಬೇಕಾಗಿದೆ ಅದೇ ಪರಿಶ್ರಮ ಪಡಬೇಕಾಗಿದೆ ಸೆಕೆಂಡ್ ಪಾಯಿಂಟ್ ತಂದೆಯು ಯಾವ ಸಲಹೆ ಸಿಗುತ್ತದೆಯೋ ಅದರಂತೆ ಪೂರ್ಣ ನಡೆದು ತಮ್ಮ ಮೇಲೆ ತಾವೇ ದಯೆ ತೆರೆಸಿಕೊಳ್ಳಬೇಕಾಗಿದೆ ಸಾಕ್ಷಿಯಾಗಿ ತನ್ನ ಮತ್ತು ಅನ್ಯರ ಪುರುಷಾರ್ಥವನ್ನು ನೋಡಬೇಕಾಗಿದೆ ಎಂದು ತಮಗೆ ತಾವು ನಷ್ಟ ಮಾಡಿಕೊಳ್ಳಬಾರದು ಇವತ್ತಿನ ವರದಾನ ಆಗಿದೆ ವಿಶ್ವ ಕಲ್ಯಾಣದ ಭಾವನೆ ಮೂಲಕ ಪ್ರತಿಯೊಂದು ಆತ್ಮನ ಸುರಕ್ಷತೆಯ ಯೋಜನೆಗಳನ್ನು ಮಾಡುವಂತಹ ಸತ್ಯ ಹೃದಯ ದಯಾ ಭವ ವರ್ತಮಾನ ಸಮಯದಲ್ಲಿ ಕೆಲವು ಆತ್ಮರು ತಮಗೆ ತಾವೇ ಸ್ವಯಂನ ಅಕಲ್ಯಾಣಕ್ಕೆ ನಿಮಿತ್ತರಾಗಿದ್ದಾರೆ ಅವರಿಗಾಗಿ ದಯಾ ಹೃದಯಿಗಳಾಗಿ ಏನನ್ನಾದ್ರೂ ಯೋಚನೆ ಬನ್ನ ಮಾಡಿರಿ ಯಾವುದೇ ಆತ್ಮನ ಪಾತ್ರ ನೋಡುತ್ತಾ ಸ್ವಯಂ ತಾವು ಏರುಪೇರದಲ್ಲಿ ಬರಬಾರದು ಆದರೆ ಅವರ ಸುರಕ್ಷತೆಯ ಸಾಧನವನ್ನು ಯೋಚಿಸ್ರಿ ಈ ರೀತಿಯೆಲ್ಲ ಇದಂತೂ ಆಗುತ್ತಿರುತ್ತದೆ ವೃಕ್ಷವಂತೂ ಬಿದ್ದು ಹೋಗಲೇಬೇಕು ಅಲ್ಲ ಬಂದಿರುವ ವಿಘ್ನಗಳನ್ನು ಸಮಾಪ್ತಿ ಮಾಡಿ ವಿಶ್ವ ಕಲ್ಯಾಣ ಅರ್ಥವಾಗಿ ವಿಘ್ನ ವಿನಾಶಕ ಟೈಟಲ್ ಏನಿದೆ ಅದರ ಅನುಸಾರ ಸಂಕಲ್ಪ ವಾಣೆ ಮತ್ತು ಕರ್ಮದಲ್ಲಿ ದಯಾಹೃದಯಾಗಿ ವಾಯುಮಂಡಲವನ್ನು ಪರಿವರ್ತನೆ ಮಾಡುವುದರಲ್ಲಿ ಸಹಯೋಗಿಯಾಗಿರಿ ಇವತ್ತಿನ ಶ್ಲೋಗನಾಗಿದೆ ಆಗಿದೆ ಅವರೇ ಕರ್ಮಯೋಗಿಯಾಗಲು ಸಾಧ್ಯ ಯಾರ ಬುದ್ಧಿಯ ಮೇಲೆ ಗಮನತಾ ಪ್ರತಿಜ್ಞೆ ಬದ್ಧತೆ ನೀಡುತ್ತಾರೆ ಅಂದರೆ ಭಾವ ತಿಳಿಸ್ಕೊಂಡು ಯಾರು ಬುದ್ಧಿಯ ಮೇಲೆ ಗಮನ ಅಟೆನ್ಷನ್ ರೂಪಿ ಕಾವಲುಗಾರ ಇಟ್ಟಾಗ ಏನಾಗ್ತದೆ ನಾವು ಕರ್ಮಯೋಗಿ ಆಗಲಿಕ್ಕೆ ಸಾಧ್ಯ ಆಗ್ತದೆ ಇವತ್ತಿನ ಅವ್ಯಕ್ತ ಸೂಚನೆ ಆಗಿದೆ ಸಂಕಲ್ಪ ಶಕ್ತಿಯನ್ನು ಜಮಾ ಮಾಡಿ ಶ್ರೇಷ್ಠ ಸೇವೆಗೆ ನಿಮಿತ್ತನಾಗಿರಿ ಅಂತ್ಯದಲ್ಲಿ ಫೈನಲ್ ಪೇಪರ್ನ ಕ್ವೆಶನ್ ಆಗಿರೋದು ಸೆಕೆಂಡ್ನಲ್ಲಿ ಫುಲ್ ಸ್ಟಾಪ್ ಇದರಲ್ಲೇ ನಂಬರ್ ಸಿಗೋದು ಸೆಕೆಂಡ್ ನಂಬರ್ ಜಾಸ್ತಿ ಆಯಿತು ಎಂದರೆ ಫೇಲ್ ಬಿಡುವರು ಒಬ್ಬ ತಂದೆ ಹಾಗೂ ನಾನು ಮೂರನೇ ಯಾವುದೇ ಮಾತು ಬರಬಾರ್ದು ಹೀಗೆಲ್ಲ ಇದನ್ನು ಮಾಡಿ ಮುಗಿಸುತ್ತೇನೆ ಇದನ್ನು ನೋಡುತ್ತೇನೆ ಹೀಗಾಯಿತು ಇದು ಆಗಲಿಲ್ಲ ಹೀಗೆ ಹೇಗಾಗು ಇದು ಏನು ಆಯಿತು ಇಂಥ ಯಾವುದೇ ಸಂಕಲ್ಪ ಬಂದಿತು ಎಂದರೆ ಅಂತಿಮ ಪೇಪರ್ನಲ್ಲಿ ಪಾಸ್ ವಿತ್ ಆನರ್ ಆಗಲು ಸಾಧ್ಯವಿಲ್ಲ ಅದಕ್ಕೆ ಇವತ್ತಿ ವಿಶೇಷವಾಗಿ ಬಾಬಾ ನಾವು ಮಕ್ಕಳಿಗೆ ಈ ವಿದ್ಯೆಯಿಂದ ನಾವೇನು ಮಾಡ್ತೀವಿ ಶಾಂತಿಧಾಮ ಮತ್ತು ಸುಖಧಾಮ ಹೋಗ್ತೇವೆ ನಮ್ಮ ಗುರಿ ಉದ್ದೇಶ ಇದಾಗಿದೆ ಇದೆಂದು ಸಹ ಮರಿಬಾರ್ದು ಅಂತ ಹೇಳಿದ್ದಾರೆ ಓಕೆ ಓಂ ಶಾಂತಿ ಹ್ಯಾವ್ ಅನ್ ನೈಸ್ ಡೇ ಟೇಕ್ ಕೇರ್